ಬಿಗ್ ಬಾಸ್ನಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಿಂದೆ ಆ ಒಂದು ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಒಂದು ರೀತಿ ಡಿಫ್ರೆಂಟಾಗಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ. ಹೌದು ಗೈಸ್, ನಾಮಿನೇಷನ್ ಪ್ರಕ್ರಿಯೆ ಆದಮೇಲೆ ಒಂದು ಗುಡ್ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ ಅವ್ರಿಗೆ ಸೇವ್ ಆಗಲಿಕ್ಕೆ ಅಂತ ಬಿಗ್ ಬಾಸ್ ಅವರು ಒಂದು ಆಪ್ಷನ್ ನೀಡಿದ್ದಾರೆ. ಆ ಒಂದು ಆಪ್ಷನಿಂದ ಗಿಲ್ಲಿ ಎಲ್ಲರೂ ಕೂಡ ಒಂದು ರೀತಿ ಗಲಿಬಿಲಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಏನಾದರೂ ಆಪ್ಷನ್ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರ ಫಿನಾಲೆ ಹತ್ರ ಬರ್ತು, ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನ ಬೇಗ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಯಾರು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಮನೆಯವರೇ ಡಿಸೈಡ್ ಮಾಡಬೇಕಾಗಿರುತ್ತೆ. ಎಲ್ಲರೂ ಕೂಡ ಕೂತ್ಕೊಂಡು ಟಿ ವಿ ಮುಂದೆ, ಅಂದರೆ ಒಬ್ಬೊಬ್ಬರು ಸ್ಪರ್ಧಿ ಆ್ಯಕ್ಟಿವಿಟಿ ರೂಮ್ಗೆ ಹೋಗಬೇಕಾಗಿರುತ್ತೆ. ಅಲ್ಲಿರುವಂಥ ಒಂದು ಚೇರ್ ಮೇಲೆ ಕೂತ್ಕೋಬೇಕು. ಮನೆಯವರು ಆ ಒಂದು ಸ್ಪರ್ಧಿ ಕೂತಿರುವಂತಹ ಸ್ಪರ್ಧಿ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ರೆಡ್ ಕಲರ್ ಏನಿದೆ ಆ ಒಂದು ಬೋರ್ಡ್ನಲ್ಲಿ ರೆಡ್ ಕಲರ್ನ ತಿರುಗಿಸ್ಕೋಬೇಕು. ಸೊ ಅವರು ಸೇವ್ ಆಗಬೇಕು ಅಂತಂದರೆ ಗ್ರೀನ್ ಕಲರ್ನ ಶೋ ಮಾಡಬೇಕು. ಈ ರೀತಿ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಇದರಲ್ಲಿ ಗಿಲ್ಲಿ ಅವ್ರಿಗೆ ರೆಡ್ ಕಲರ್ ಕೊಟ್ಟಿದ್ದಾರೆ ಮನೆಯಿಂದ ಹೋಗಬೇಕು ಅಂತ. ಗಿಲ್ಲಿ ಒಂದು ರೀತಿ ಕನ್ನಿಂಗಾಗೆ ಕಾಣಿಸ್ತಾ ಇದ್ದಾನೆ, ಕನ್ನಿಂಗಾಗಿದ್ದಾರೆ ಅಂತ. ಸೊ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಆ ರಾಶಿಕಾ ಏನಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ನಂತರ ಆ ಧ್ರುವಂತು ಕೂಡ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಪಂದನ ತೋರಿಸಿದಾಗ ಸ್ಪಂದನ ಅವರು ಈ ಮನೆಯಲ್ಲಿ ಎಲ್ಲರಿಗಿಂತ ವೀಕ್ ಇದ್ದಾರೆ, ಈ ಮನೆಯಲ್ಲಿ ಇರೋಕ್ಕೆ ಅವ್ರಿಗೆ ಅರ್ಹರಲ್ಲ ಅವರು ಅಂತ ಹೇಳ್ತಾ ಅಶ್ವಿನಿ ಅವರು ಕೂಡ ಅವ್ರಿಗೆ ಓಟ್ ಹಾಕ್ತಾರೆ. ನಂತರ ರಕ್ಷಿತನು ಕೂಡ ಅದೇ ರೀಸನ್ ಕೊಟ್ಟು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ನಂತರ ರಕ್ಷಿತ್ ಅವರು ಧನುಷ್ ಅವ್ರಿಗೆ ಬರೀ ಟಾಸ್ಕ್ ಮಾತ್ರ ಆಡಿಕೊಂಡು ಇಲ್ಲಿವರೆಗೂ ಬರ್ತಾ ಇದ್ದಾರೆ, ಸೇಫಾಗಿ ಬರ್ತಾ ಇದ್ದಾರೆ. ಆದ್ದರಿಂದ ಧನುಷ್ ಅವರು ಕೂಡ ಈ ಒಂದು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಅವ್ರನ್ನೂ ಕೂಡ ನಾಮಿನೇಟ್ ಮಾಡಿದ್ದಾರೆ. ಹೌದು ಗೈಸ್, ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ಮನೆ ಮಂದಿಗೆ ಒಂದು ಬಿಗ್ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಮೊದಲೇ ಇದನ್ನ ಹೇಳಿರ್ತಾರೆ. ಸೊ ಯಾರು ನಾಮಿನೇಟ್ ಆಗಿದ್ದಾರೆ ಅವ್ರನ್ನ ಯಾರು ನಾಮಿನೇಟ್ ಮಾಡಿದ್ದಾರೆ ಅಂತ ಅಲ್ಲಿರುವಂಥ ಈಗ ಆ್ಯಕ್ಟಿವಿಟಿ ರೂಮ್ಗೆ ಹೋಗಿರುವಂಥ ಸ್ಪರ್ಧಿಗಳು ಯಾರು ನಾಮಿನೇಟ್ ಮಾಡಿದ್ದಾರೆ ಅವ್ರನ್ನ ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಸೊ ಅವರು ಸೇವ್ ಆಗ್ತಾರೆ. ಎಕ್ಸಾಂಪಲ್, ಈಗ ನಾಲ್ಕು ಜನ ನಾಮಿನೇಟ್ ಮಾಡಿ ಆ ಒಂದು ನಾಲ್ಕು ಜನ ಹೆಸರು ಅವ್ರು ಕರೆಕ್ಟಾಗಿ ಹೇಳಿದ್ರೆ ಅವರು ಸೇವ್ ಆಗ್ತಾರೆ. ಸೊ ಈ ರೀತಿ ಗೆಸ್ಸಿಂಗಲ್ಲಿ ಮನೆ ಮಂದಿ ಎಲ್ಲ ಗಲಿಬಿಲಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾರನ್ನ ನಾಮಿನೇಟ್ ಮಾಡಿದ್ದಾರೆ, ಸೊ ಅವ್ರ ಹೆಸರನ್ನ ಕರೆಕ್ಟಾಗಿ ಹೇಳಲೇಬೇಕು ಅಂತ ಎಲ್ಲರೂ ಕೂಡ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ಈ ರೀತಿ ಸೂಪರ್ ಆಗಿರುವಂಥ ಒಂದು ಟ್ವಿಸ್ಟೇ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬೇರೆ ಎಲ್ಲ ಅಪ್ಡೇಟ್ ಸಿಕ್ಕೋರು ಕೂಡ ನಮ್ಮ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೇನು ಕೆಲವೇ ದಿನದಲ್ಲಿ ಫಿಲನಲ್ಲೂ ಕೂಡ ಬರುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.